ಹಾಂ, ಓಕೆ, ಹೋಗ್ಬೋದು ಹೋಗ್ಬೋದು. Happy engage life. Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಏನಂದರೆ ನೋಡಿರ್ಬೋದು, ತಮ್ನೇಲ್ ನೋಡಿ, ಹೈಲೈಟ್ಸ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. ಇದು ನನ್ನ ಸ್ಟೂಡೆಂಟ್ ಕಾವ್ಯ ಅವರ ಎಂಗೇಜ್ಮೆಂಟ್ ಡೇ ದಿನ. ಹೇಗಿತ್ತು ಇವತ್ತಿನ ಒಂದು ದಿನ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನಿಸ್ತು ವಿಡಿಯೋ ನೋಡಿ ಅಂತ ಕಮೆಂಟಲ್ಲಿ ತಿಳಿಸಿ. ಫಂಕ್ಷನ್ ಇದ್ದಿದ್ದು ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗಡೆ ಸ್ಟಾರ್ಟ್ ಮಾಡಬೇಕಂತ. ನಾನು ಬೆಳಗ್ಗೆನೇ ಹೋಗಿದ್ದೆ. ಮತ್ತು ಸ್ವಲ್ಪ ಮೇಕಪ್, ಹೇರ್ ಸ್ಟೈಲ್ ಮಾಡಬೇಕಿತ್ತು. ಎಷ್ಟೊಂದು ಜನಕ್ಕೆ ಮಾಡಿದ್ದೀವಿ, ನಮ್ಮವ್ರಿಗೆ ನಾವು ಮಾಡಲ್ಲ ಅಂತ ಹೇಳೋಕ್ಕಾಗುತ್ತಾ? ಸಂಡೇ, ಲಾಸ್ಟ್ ಸಂಡೇ ಇದ್ದಿದ್ದು. ಕಾವ್ಯ ಬಂದು ನನ್ನ ಸ್ಟೂಡೆಂಟ್ ಆಗಿರ್ಬೋದು, ಬಟ್ ಸ್ಟೂಡೆಂಟ್ ಆಗೋಕ್ಕೂ ಮುಂಚೆ ನನ್ನ ಬೆಸ್ಟ್ ಫ್ರೆಂಡ್ ಕೂಡ ಆಗಿದ್ದರು. ಹಾಗಾಗಿ ನನ್ನ ಲೈಫಲ್ಲಿ ಒಂದು ಬೆಸ್ಟ್ ಪಾರ್ಟ್ ಅಂತಲೇ ಹೇಳ್ಬೋದು. ನನ್ನ ಕ್ಲಾಸಸ್ ನಡಿಬೇಕಾದ್ರೆ ಇವ್ರನ್ನ ನೋಡಿರ್ತೀರ, ನನ್ನ ಜೊತೆ ವರ್ಕ್ ಮಾಡುವಾಗ ನೋಡಿರ್ತೀರ, ನಮ್ಮ ಜೊತೆ ಟ್ರಿಪ್ಪಲ್ಲಿ ನೋಡಿರ್ತೀರ. ಬಟ್ ಇವತ್ತು ಅವರ ಒಂದು ಸ್ಪೆಷಲ್ ಡೇ, ಅವರ ಲೈಫಲ್ಲಿ ತುಂಬಾ ಒಂದು ಸ್ಪೆಷಲ್ ದಿನ ಇವತ್ತು. ತುಂಬಾ ಮೆಮೊರಬಲ್ ಆಗಿರಲಿ ಅವರ ಲೈಫಲ್ಲಿ ಈ ಒಂದು ವಿಡಿಯೋ ಕೂಡ ಇರಲಿ, ಲೈಫ್ ಟೈಮ್ ಮೆಮೊರಿ ಆಗಿರಲಿ ಅಂದ್ಬಿಟ್ಟು ನಾನು ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿರೋದು.
ಎಕ್ಸ್ಪ್ರೆಷನ್ ಯಾಕೆ ಈ ಥರ ಕೊಡ್ತಿದ್ದೀರಾ?
ಏನಿಲ್ಲಪ್ಪ, ಭಯ ಆಯ್ತು.
ಏನು ಅನಿಸ್ತಿದೆ?
ಚೆನ್ನಾಗೈತೆ, ಚೆನ್ನಾಗಿದೆ.
ಹಾಂ
ಇದೇನೇನೋ ತಂದಿದ್ಯಾ?
ಹಾಂ, ಹಿಂದಕ್ಕೆ ತಿರುಗು, ಹಿಂದಕ್ಕೆ.
ಈ ಬ್ಯಾಗೆಲ್ಲ ಯಾಕೆ ಎತ್ಕೊಂಬಂದಿ?
ಹಾಂ, ಓಕೆ, ಹೋಗ್ಬೋದು
ಹೋಗ್ಬೋದಾ?
ಹೋಗ್ಬೋದು. ಹಾಂ, ಏನು ಅನಿಸ್ತಿದೆ?
ಎಲ್ಲಿಗೆ ಹೋಗೋಣ?
ಏನು ಅನಿಸ್ತಿದೆ ಹೇಳಿ?
ಖುಷಿ ಆಗ್ತಿದೆ, ಚೆನ್ನಾಗಿ ಅನ್ನಿಸ್ತಿದೆ.
ಆರಾಮಾಗಿರಿ.
ಆರಾಮಾಗಿದ್ದೀನಿ, ಸ್ವಲ್ಪ ಭಯ ಆಗ್ತೈತೆ.
ಫಸ್ಟ್ ಟೈಮ್ ಭಯ ಆಗ್ತದೆ.
All the best.
Thank you.
Advance engage life, happy engage life.
Thank you, thank you.
Correct ಟೈಮಿಗೆ ರೆಡಿ ಆದರು. ಅಷ್ಟರಲ್ಲಿ ಗಂಡಿನ ಕಡೆಯವರು ಕೂಡ ಎಲ್ಲ ಬಂದರು. ತುಂಬ ಜನಕ್ಕೆ ಕೇಳ್ತಿದ್ರು, ನನಗಂತೂ ಎಷ್ಟೊಂದು ಜನ ಕೇಳ್ತಿದ್ರು ಕಾವ್ಯ ಅವ್ರ ಮದುವೆ ಯಾವಾಗ, ಮದುವೆ ಯಾವಾಗ ಅಂತ. ಡೇಟ್ ಕೂಡ ಫಿಕ್ಸ್ ಆಗಿದೆ, ಬಟ್ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ. ಎಂಗೇಜ್ಮೆಂಟ್ ಡೇ ವಿಡಿಯೋನ ಇವತ್ತು ನೀವು ನೋಡಿ. ಹುಡುಗ ಬಂದು ಅವ್ರ ಅತ್ತೆ ಮಗನೇ ಆಗಬೇಕು, ಆದರೆ ಇವ್ರದ್ದು love love cum arrange, arrange cum love ಅಂತಲೇ ಹೇಳ್ಬೋದು. ಎರಡೂ ಒಂದು ಎರಡೂ ಲೈಫ್ನ ಅವರು ಲೀಡ್ ಮಾಡ್ತಾ ಇದ್ದಾರೆ ಇವಾಗ. ನಮ್ಮ ಕಡೆಯಿಂದ ಬೆಸ್ಟ್ ವಿಶಸ್ನ ನಾವು ಕೂಡ ತಿಳಿಸ್ತೀವಿ. ಹಾಗೆ ನೀವು ಕೂಡ ಎಲ್ಲರೂ ವಿಶ್ ಮಾಡಿ ಅವರ ಒಂದು ಈ ಹೊಸ ಜರ್ನಿ ಚೆನ್ನಾಗಿರಲಿ, ಅವರ ಲೈಫ್ ಚೆನ್ನಾಗಾಗಲಿ, ಇಬ್ಬರು ಕೂಡ ಖುಷಿ ಖುಷಿಯಾಗಿ ಅವ್ರ ಲೈಫ್ನ ಕಳೀಲಿ ಅಂತ. ರೆಡಿ ಆದರು ಬಂದಿದ ತಕ್ಷಣ ಎಲ್ಲ ಜ್ಯೂಸ್ ಎಲ್ಲ ಕೊಟ್ಟು ಅವ್ರ ತಟ್ಟೆ ಎಲ್ಲ ಜೋಡಿಸ್ಕೊತಿದ್ರು ಎಂಗೇಜ್ಮೆಂಟ್ಗೆ. ಸ್ವಲ್ಪ ಸಡನ್ ಸಡನ್ನಾಗಿ ಎಲ್ಲದು ಫಿಕ್ಸ್ ಆಯಿತು. ಸಿಂಪಲ್ಲಾಗಿ ಮಾಡಬೇಕು ಮನೆ ಮಟ್ಟಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ದು, ಅದು ಏನೇನೋ ಆಗಿ ಚೆನ್ನಾಗೇ ಫಂಕ್ಷನ್ ಆಗೋಯ್ತು. ಹಾಗಾಗಿ ಅವ್ರಿಗೆ ಸ್ಯಾರಿ ಎಲ್ಲ ನೀಟಾಗಿ ವರ್ಕೆಲ್ಲ ಮಾಡಿಸಿ ಬ್ಲೌಸ್ ಸ್ಟಿಚ್ ಮಾಡಿಸೋ ಅಷ್ಟು ಟೈಮೇ ಇರಲಿಲ್ಲ. ಹಾಗಾಗಿ ಸಡನ್ ಸಡನ್ನಾಗಿ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಏನೇನೋ ಪ್ಲ್ಯಾನ್ ಮಾಡಿ ಇಷ್ಟು ಅರೇಂಜ್ ಮಾಡ್ಕೊಳ್ಳೋಕ್ಕಾಯಿತು. ಬಟ್ ಆದರೂ ಕೂಡ ಸಿಂಪಲ್ಲಾಗಿ ಎಲ್ಲವೂ ಚೆನ್ನಾಗೇ ಆಯಿತು. ನಾನು ಆ ಪ್ರತಿ ಸಲ ಅದನ್ನೇ ಹೇಳ್ತಿದ್ದೆ, ಫುಲ್ಲು ಟೆನ್ಷನಲ್ಲಿದ್ದರು ಲಾಸ್ಟ್ ಮೂಮೆಂಟ್ವರೆಗೂ ಹೇಗಾಗುತ್ತೋ ಏನೋ ಅಂತ. ಬಟ್ ಎಲ್ಲದು ತುಂಬಾ ಚೆನ್ನಾಗಾಯಿತು, ಅದೊಂದು ಖುಷಿ. ಮನಸ್ಸು ಚೆನ್ನಾಗಿದ್ದರೆ ದೇವರು ಎಲ್ಲ ಕಡೆಯಿಂದನೂ ನಮ್ಗೆ ಒಳ್ಳೆಯದನ್ನು ಮಾಡ್ತಾರೆ ಅನ್ನೋದು ನಿಜವಾಗ್ಲೂ ಸುಳ್ಳಲ್ಲ. ಎಲ್ಲ ಚೆನ್ನಾಗಾಯಿತು. ಬೇಗ ಅವ್ರು ಅಂದ್ಕೊಂಡಿದ್ದ ಟೈಮ್ಗೆ ಎಲ್ಲದು ಕೂಡ ಆಯಿತು. ರಿಂಗ್ ಎಕ್ಸ್ಚೇಂಜ್ ಆಗಿರ್ಬೋದು, ಅದು ಅಷ್ಟೇ. ರಿಂಗು ಕೂಡ ಪ್ಲ್ಯಾನ್ ಇರಲಿಲ್ಲ, ಎಲ್ಲ ಸಡನ್ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಬಟ್ ಎಲ್ಲದು ಚೆನ್ನಾಗೇ ಆಯಿತು. ನಾನಿವಾಗ ರಿಂಗ್ ಇಡೋದಕ್ಕೆ ಅಂದ್ಬಿಟ್ಟು ಪ್ಲೇಟ್ನ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಈಗ ಗಂಡಿನ ಕಡೆಯಿಂದ ಸೀರೆ ಕೊಡ್ತಾರಲ್ಲ, ಆ ಶಾಸ್ತ್ರ ನಡೀತಾ ಇದೆ. ಸೆಕೆಂಡು ಸ್ಯಾರಿ ಕೂಡ ಚೇಂಜ್ ಮಾಡಬೇಕು, ಶಾಸ್ತ್ರ ನಡೀತಿತ್ತು. ಅಷ್ಟರಲ್ಲಿ ರಿಂಗ್ ಪ್ಲೇಟ್ ಕೂಡ ರೆಡಿ ಆಯಿತು. ನಮ್ಮ ಸ್ಟೂಡೆಂಟ್ಸ್ ಬಂದಿದ್ದರು, ಅವ್ರನ್ನೂ ಎಲ್ಲರನ್ನೂ ಹಾಗೆ ಮಾತಾಡಿಸ್ಕೊಂಡು. ಎಲ್ಲರೂ ಬರೋಕ್ಕಾಗಲಿಲ್ಲ, ಯಾಕಂದರೆ ಕೆಲವರೆಲ್ಲ ವರ್ಕಲ್ಲಿ ಬ್ಯುಸಿ ಇದ್ದರು, ಇನ್ನು ಕೆಲವ್ರದ್ದೆಲ್ಲ ಫ್ಯಾಮಿಲಿ ಪ್ರಾಬ್ಲಮ್ ಅದು ಇದು ಇರುತ್ತಲ್ಲ. ಮದುವೆಗೆ ಅಂತೂ ಯಾರು ಮಿಸ್ ಮಾಡಲ್ಲ, ಎಲ್ಲರೂ ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಇದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದಿದ್ರಿಂದ ಎಲ್ಲರಿಗೂ ಸ್ವಲ್ಪ ಕಷ್ಟ ಆಗುತ್ತೆ ಬರೋದಕ್ಕೆ, ನಮಗೂ ಅರ್ಥ ಆಗುತ್ತೆ. ಬಟ್ ಓಕೆ, ಮದುವೆಗಂತೂ ಯಾರು ಮಿಸ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಈ ಒಂದು ಬ್ಲೌಸು ನಮ್ಮ ಹತ್ರ ತಗೊಂಡು ಸ್ಟಿಚ್ ಮಾಡಿಸಿದ್ದು ಕಾವ್ಯ ಸ್ಯಾರಿಗೆ, ಅಂದರೆ ಗಂಡಿನ ಕಡೆಯವ್ರು ಕೊಡೋ ಸ್ಯಾರಿಗೆ ಮ್ಯಾಚ್ ಆಗಲಿ ಅಂದ್ಬಿಟ್ಟು, ಅಂದರೆ ಅವರು ಡೈರೆಕ್ಟಾಗಿ ತಟ್ಟೆಗಿಟ್ಟು ಕೊಡ್ತಾರೆ, ಬ್ಲೌಸೆಲ್ಲ ಫಸ್ಟೇ ಸ್ಟಿಚ್ ಮಾಡ್ಸೋಂಗಿಲ್ಲ ಅಂದ್ಬಿಟ್ಟು ಅವ್ರ ಕಡೆ ಶಾಸ್ತ್ರ ಆ ಥರ ಮನೆಯಿಂದ ಗಂಡಿನ ಮನೆಯಿಂದನೇ ಸೀರೆ ಬರಬೇಕು ಅಂತ. ಅದಕ್ಕೆ ಹೇಗೋ ಬ್ಲೌಸ್ ಕೂಡ ಸೂಟ್ ಆಗಿತ್ತು. ಹಾಗೆ ಕಪಲ್ಸ್ ಇಬ್ಬರು ಮ್ಯಾಚಿಂಗ್ ಮಾಡ್ಕೊಂಡಿದ್ರು. ಕಾಂಬಿನೇಷನ್ ಸಖತ್ತಾಗಿ ಮ್ಯಾಚ್ ಆಗಿದೆ ಇಬ್ಬರದು, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಹೇಗಿದೆ ಜೋಡಿ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕ್ದಾಗಲೇ ತುಂಬ ಜನ ವಿಶ್ ಮಾಡಿದ್ದೀರಾ, ಎಲ್ಲರಿಗೂ thank you so much.
ಇನ್ನೊಬ್ರನ್ನ ನೋಡಿ ಖುಷಿಪಟ್ಟು ಅವ್ರಿಗೆ ಆಶೀರ್ವಾದ ಮಾಡೋ ಅಂಥ ಮನಸ್ಸು ದೇವ್ರು ನಿಮ್ಗೆ ಕೊಟ್ಟಿರೋದಕ್ಕೆ ನಾನು ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ರಿಂಗ್ ಎಕ್ಸ್ಚೇಂಜ್ ನಡೀತಾ ಇದೆ. ನನಗೆ ತುಂಬಾ ಖುಷಿ ಆಗ್ತಿತ್ತು, ಯಾಕಂದರೆ ಇದು ಎಲ್ಲರ ಲೈಫಲ್ಲೂ ಒಂದು ಒಂದು ಮೈಲ್ ಸ್ಟೋನ್ ಅಂತಲೇ ಹೇಳ್ಬೋದು. ಈ ಒಂದು ಟೈಮು ಅವರ ಜೀವನನೇ ಚೇಂಜ್ ಆಗೋ ಅಂಥ ಟೈಮ್ ಇದು. ಇಷ್ಟು ದಿನ ಹೇಗೋ ಇದ್ದರು, ಇನ್ನು ಮುಂದೆ ಒಂದು ಹೊಸ ಜವಾಬ್ದಾರಿ, ಹೊಸ ರೆಸ್ಪಾನ್ಸಿಬಿಲಿಟಿ, ಏನೋ ಒಂದು ಹೊಸ ಒಂದು ಲೈಫಲ್ಲಿ ಹೊಸ ಒಂದು ಎಕ್ಸ್ಪೀರಿಯೆನ್ಸ್ ಇನ್ಮೇಲೆ ಅವರಿಗೆ. ಹಾಗೆ ಜವಾಬ್ದಾರಿಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಆದಷ್ಟು ಅದನ್ನೆಲ್ಲ ಅವರು ಫೇಸ್ ಮಾಡೋ ಅಂಥ ಶಕ್ತಿ ಕೊಡಲಿ ಈ ಜೋಡಿಗೆ, ಒಳ್ಳೇದು ಮಾಡಲಿ ದೇವರು ಅಂತ ಕೂಡ ನಾನು ವಿಶ್ ಮಾಡ್ತೀನಿ. ಚೆನ್ನಾಗಾಯಿತು ರಿಂಗ್ ಎಕ್ಸ್ಚೇಂಜ್ ಕೂಡ ಕರೆಕ್ಟ್ ಟೈಮಿಗೆ. ಅದಾದಮೇಲೆ ಇವಾಗ ಅಲ್ಲಿ ಬಂದಿದ್ದವ್ರಿಗೆಲ್ಲ ಅವರ ಫ್ಯಾಮಿಲಿ ಮೆಂಬರ್ಸ್ ಕಡೆಯಿಂದ ಅರ್ಶಿನ ಕುಂಕುಮ ಕೂಡ ಹಾಗೆ ಕೊಡ್ತಾಯಿದ್ರು. ಮತ್ತು ನಮಗೂ ಕೂಡ ಶಾಸ್ತ್ರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ thanks ಹೇಳಬೇಕು. ಫೋಟೋಗ್ರಾಫರ್ಸ್ ಕೂಡ ಎಲ್ಲ ಬ್ಯುಸಿ ಇದ್ದರು. ನಾವು ಸುಪ್ರೀತ್ ಅಣ್ಣಂಗನ್ನ ಕೇಳಿದಾಗ ಅವರು ಆಲ್ರೆಡಿ ಬೇರೆ ಕಡೆ ಎಲ್ಲ ಇವೆಂಟ್ಸ್ ಒಪ್ಕೊಂಬಿಟ್ಟಿದ್ದೀನಿ, ಸಡನ್ನಾಗಿ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಕ್ಯಾಮ್ರಾನ ಕೊಟ್ಟು ಕಳಿಸಿದ್ರು. ಹಂಗಾಗಿ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಸಿಂಗಲ್ ಪಿಕ್ಸ್ ಎಲ್ಲ ಕ್ಯಾಮ್ರಾದಲ್ಲಿ ನಾನು ತೆಗ್ದುಕೊಟ್ಟೆ. ಆಮೇಲೆ ಕಾವ್ಯ ಅವರ ಬ್ರದರ್ಸ್ ಎಲ್ಲ ಇದ್ದರು, ಕಸಿನ್ ಬ್ರದರ್ಸು, ಅವರೆಲ್ಲ ಫೋಟೋಸ್ನ ತೆಗಿತಿದ್ರು. ಬಟ್ ಅಲ್ಲಿ ಸ್ವಲ್ಪ ಲೈಟಿಂಗ್ಸ್ ಪ್ರಾಬ್ಲಮ್ ಆಯಿತು ಸ್ಟೇಜ್ ಹತ್ರ. ಅಂದರೆ ಅದು ಗೊತ್ತಾಗಲ್ಲ ನಮಗೂ ಕೂಡ, ಬ್ಯಾಕ್ಗ್ರೌಂಡೆಲ್ಲ ಸೆಟಪ್ ಆದಮೇಲೆ ನಾವೀಗ ವೀಡಿಯೋ ಫೋಟೋ ಮಾಡೋ ಟೈಮಲ್ಲೇ ಸ್ವಲ್ಪ ಕತ್ಲೆ ಅಂತ ಅನ್ನಿಸ್ತಿತ್ತು. ಬಟ್ ಓಕೆ, ಅಲ್ಲಿ ಸಡನ್ನಾಗಿ ಅದೆಲ್ಲದನ್ನು ಚೇಂಜ್ ಮಾಡೋ ಥರನೂ ಇರಲಿಲ್ಲ. ಇದೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ಬರೋ ಥರ ವೀಡಿಯೋಸ್ ಫೋಟೋಸ್ನ ತೆಗೆದು ಕೊಟ್ಟಿದ್ದೀವಿ. ಈಗ ಎಂಗೇಜ್ಮೆಂಟ್ ಎಲ್ಲ ಮುಗೀತು. ಇವಾಗ ಶಾಸ್ತ್ರ ನಡೀತಿದೆ. ಇದು ಹಿರಿಯರ ಕಡೆಯಿಂದ ತಟ್ಟೆ ಬದಲಾಯಿಸೋ ಅಂಥ ಶಾಸ್ತ್ರ ಇವಾಗ ಮಾಡ್ತಿದ್ದಾರೆ. ಕಾವ್ಯ ಅವರ ಅಪ್ಪ ಅಮ್ಮ ಈ ಕಡೆ ವೈಟು ಮತ್ತು ಸ್ಕೈ ಬ್ಲೂ ಸ್ಯಾರಿ ಹಾಕಿರೋರು, ಈ ಕಡೆ ಇರೋರು ಹುಡುಗನ ಅಪ್ಪ ಅಮ್ಮ. ರಿಲೇಟಿವ್ಸೇ ಆಗಿರೋದ್ರಿಂದ ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹೊಸ ಸಂಬಂಧ ಅಂದರೆ ಹೇಗಿರುತ್ತೋ ಏನೋ, ಯಾರು ಬರ್ತಾರೋ ಏನಂತಾರೋ ಅನ್ನೋ ಒಂದು ಟೆನ್ಷನ್ ಇರುತ್ತೆ. ಬಟ್ ಇವ್ರದ್ದು ಆ ಥರ ಅಲ್ಲ, ನಮ್ಮ ಥರನೇ ಸಂಬಂಧದಲ್ಲೇ ಮದುವೆ ಆಗ್ತಿರೋದು. ರಿಲೇಟಿವ್ಸೇ, ಕ್ಲೋಸ್ ರಿಲೇಟಿವ್ಸೇ ಆಗಿರೋದ್ರಿಂದ ಇನ್ನೂ ಒಂಥರ ಫ್ಯಾಮಿಲಿಯಲ್ಲಿ ಒಂದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರ ಬಾಂಡಿಂಗು ತುಂಬಾ ಚೆನ್ನಾಗಾಯಿತು. ಸಿಂಪಲ್ಲಾಗಾದ್ರೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಫಂಕ್ಷನು. ತಟ್ಟೆ ಬದಲಾಯಿಸೋ ಶಾಸ್ತ್ರ ಕೂಡ ಆಯಿತು. ಇನ್ನೇನು ನೆಕ್ಸ್ಟು ಮದುವೆ ಯಾವಾಗ ಅಂತ ಎಲ್ಲ ಮಾತುಕತೆ ಎಲ್ಲ ಆಯಿತು. ಅವತ್ತೇ ಫಿಕ್ಸ್ ಆಯಿತು ಡೇಟು ಕೂಡ. ಬಟ್ ಇನ್ನೇನು ಹತ್ರದಲ್ಲೇ ಇದೆ, ಫೆಬ್ರವರಿ ಮಂತಲ್ಲಿ ಮದುವೆ ಕೂಡ ಇದೆ. ಇನ್ನೊಂದು ತ್ರೀ ಮಂತ್ಸ್ ಟೈಮ್ ಇದೆ. ಅಷ್ಟರಲ್ಲಿ ಇನ್ನು ಮದುವೆಗೆ ಪ್ರಿಪೇರ್ ಆಗಬೇಕು ಅವರು. ಶಾಪಿಂಗು ಅದು ಇದು ಫೋಟೋಶೂಟ್ ಎಲ್ಲದೂ ಕೂಡ ಇದ್ದೇ ಇರುತ್ತೆ. ನೋಡಬೇಕು ಹೇಗೆಲ್ಲ ಪ್ಲ್ಯಾನ್ ಮಾಡಿ ಹೇಗೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಆದಷ್ಟು ಅವ್ರ ಜೊತೇಲಿದ್ದಾಗ ಹೇಗಿರುತ್ತೆ ಅಂದ್ಬಿಟ್ಟು ನೋಡೋಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ತಾನೇ ಇವಾಗಂತೂ ಮದುವೆ ಆಗೋದಂದರೆ ಎಷ್ಟೊಂದು ಜನಕ್ಕೆ ಒಂದು ಡ್ರೀಮ್ ಅಂತಲೇ ಹೇಳ್ಬೋದು. ಇದೇ ಥರನೇ ಆಗಬೇಕು, ಹಿಂಗೆ ಆಗಬೇಕು ಅಂತೆಲ್ಲ ಇರುತ್ತೆ. ಎಲ್ಲ ಚಿಕ್ಕ ಪುಟ್ಟ ಆಸೆಗಳು ಎಲ್ಲರಿಗೂ ಇದ್ದೇ ಇರುತ್ತೆ. ನೋಡೋಣ ನಮ್ಮ ಕಾವ್ಯ ಅವ್ರದ್ದು ಏನೇನೆಲ್ಲ ಇದೆ, ಹೇಗೆ ಹೇಗೆಲ್ಲ ಆಗುತ್ತೆ ಅಂತ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಿರ್ತೀನಿ. ಫೈನಲಾಗಿ ಕಾವ್ಯ ಅವರ ಫ್ರೆಂಡ್ಸು ಕೇಕು ಕೂಡ ತಂದಿದ್ದರು. ಕೇಕ್ ಕಟ್ಟಿಂಗ್ ಕೂಡ ಆಯಿತು.
ಮತ್ತೊಂದು ಸಲ ಎಲ್ಲರೂ ವಿಶ್ ಮಾಡಿ. ಹೊಸ ಜೋಡಿಗಳು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ ಇವತ್ತಿಂದ. ಎಂಗೇಜ್ಮೆಂಟ್ ಆದಮೇಲೆ ಒಂಥರ ಲೈಫ್ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮದ್ ಮನೆಗಳಲ್ಲೆಲ್ಲ ಮದುವೆ ಮಾತುಕತೆ ಅದು ಇದು ಎಲ್ಲ ನಡೀತಾ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ. ನನಗೆ ನಮ್ಮ ಮದುವೆ ಟೈಮೆಲ್ಲ ನೆನಪಾಗ್ತಿತ್ತು. ನಮ್ಮದು ಇದೇ ಥರನೇ ತ್ರೀ ಮಂತ್ಸ್ ಗ್ಯಾಪಲ್ಲೇ ಎಂಗೇಜ್ಮೆಂಟ್ ಆಗಿದ್ದಿದ್ದು, ಅದೆಲ್ಲ ನೆನಪಾಗ್ತಿತ್ತು. ಮತ್ತು ಫೋಟೋಶೂಟ್ ಕೂಡ ಎಲ್ಲ ಆಯಿತು, ಸಮ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಫೋಟೋಸ್ ಎಲ್ಲ ಆಯಿತು, ಕೇಕ್ ಕಟ್ಟಿಂಗ್ ಎಲ್ಲ ಚೆನ್ನಾಗೇ ಆಯಿತು. ನನಗಂತೂ ತುಂಬಾ ಖುಷಿ ಆಯಿತು. ಫೈನಲಿ ಎಂಗೇಜ್ಮೆಂಟ್ ಡೇ ಸಕ್ಸಸ್ಫುಲ್ಲಾಗಿ ಮುಗೀತು ಅಂತಲೇ ಹೇಳ್ಬೋದು. ಅದಾದಮೇಲೆ ಒಂದು ಸ್ವಲ್ಪ ಕಪಲ್ ಫೋಟೋಸ್ ಎಲ್ಲ ತೆಗಿಯೋಣ ಅಂದ್ಬಿಟ್ಟು ಅಲ್ಲಿ ಮನೆ ಹತ್ರ ರೋಡ್ ಸೈಡಲ್ಲಿ ಮನೆ ಇರೋದ್ರಿಂದ ಅಷ್ಟು ಜಾಗ ಎಲ್ಲ ಅಲ್ಲಿ ಸರಿ ಹೋಗಲಿಲ್ಲ. ಇಲ್ಲೇ ನಮ್ಮ ಕುಣಿಗಲಲ್ಲಿ ಪಾರ್ಕ್ ಇದೆ, ಶನಿಮಾತ್ಮ ದೇವಸ್ಥಾನದ ಎದುರುಗಡೆ, ಅಲ್ಲಿ ಬಂದ್ವಿ. ಅಷ್ಟರಲ್ಲಿ ಸುಪ್ರೀತಣ್ಣ ಕೂಡ ಬಂದರು. ಹೇಳ್ದೆ ಫೋನ್ ಮಾಡಿಬಿಟ್ಟು ಬನ್ನಿ ಒಂದು ಸ್ವಲ್ಪ ರಿಂಗ್ ಎಕ್ಸ್ಚೇಂಜ್ ಟೈಮಲ್ಲಾದರೂ ಬರ್ತೀನಿ ಅಂತ ಅವ್ರು ಹೇಳಿದರು. ಆವಾಗ ಆಗಲಿಲ್ಲ ಅಂದ್ಬಿಟ್ಟು ಮತ್ತು ಕಪಲ್ಸ್ ಫೋಟೋನಾದರೂ ತಕ್ಕೊಡ್ತೀನಿ ಅಂತ ಪಾಪ ಕರೆಕ್ಟ್ ಟೈಮಿಗೆ ಬಂದು ಹೆಂಗೋ ಫೋಟೋಸ್ನ ತೆಗೆದು ಕೊಟ್ಟರು. ತುಂಬಾ ಚೆನ್ನಾಗಿ ಬಂತು ಫೋಟೋಸ್ ಕೂಡ. ಇಬ್ಬರು ಗ್ರೀನ್ ಆ್ಯಂಡ್ ಗ್ರೀನಲ್ಲಿ ಮತ್ತು ಬ್ಯಾಕ್ಗ್ರೌಂಡ್ ಕೂಡ ಗ್ರೀನು ಚೆನ್ನಾಗಿ ಬಂತು. ಈ ಥರ ಒಂದು ಟೈಮು ಮತ್ತೆ ನಮ್ಮ ಲೈಫಲ್ಲಿ ಸಿಗಲ್ಲ ಅಲ್ವಾ, ಹಾಗಾಗಿ ಆ ಮೆಮೊರಿ ಕೂಡ ಅವರಿಗೆ ಇರಲಿ ಅಂದ್ಬಿಟ್ಟು ಫೋಟೋಸ್ ಕೂಡ ಎಲ್ಲ ತೆಗೆಸ್ಕೊಂಡ್ರು, ಕಪಲ್ ಫೋಟೋಸ್ ಎಲ್ಲ. ಎಂಗೇಜ್ಮೆಂಟ್ ಆದಮೇಲೆ ರಿಂಗ್ ಎಕ್ಸ್ಚೇಂಜ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಫೋಟೋಶೂಟ್ ಕೂಡ ಎಲ್ಲ ಮಾಡಿಕೊಂಡು ಮತ್ತೆ ಮನೆ ಹತ್ರ ಬಂದ್ವಿ. ಊಟ ಕೂಡ ಎಲ್ಲ ಆಲ್ರೆಡಿ ಫ್ಯಾಮಿಲಿ ಮೆಂಬರ್ಸ್ದೆಲ್ಲ ಊಟ ಆಗಿತ್ತು. ಈಗ ನಾವು ಫೈನಲಿ ಕಪಲ್ಸ್ ಜೊತೆ ಊಟಕ್ಕೆ ಕೂತಿದ್ದೀವಿ. ಮನೆಯಲ್ಲೇ ಅಡುಗೆ ಎಲ್ಲ ಮಾಡಿದರು, ಅವ್ರ ಅಕ್ಕ ಭಾವ ಅವರಮ್ಮ ಎಲ್ಲರೂ ಸೇರಿಕೊಂಡು. ಚೆನ್ನಾಗಿತ್ತು ಅಡುಗೆ ಕೂಡ ಎಲ್ಲದೂ ತುಂಬಾ ಚೆನ್ನಾಗಾಯಿತು. ನನಗಂತೂ ನಮ್ಮ ಮನೆಯಲ್ಲಿ ಫಂಕ್ಷನ್ ನಡೀತಿದೇನೋ ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಎಲ್ಲ ಚೆನ್ನಾಗಾಯಿತು. ಫೈನಲಿ ಎಲ್ಲ ಹೊರಡ್ತಾಯಿದ್ರು ಒಬ್ಬೊಬ್ಬರೇ. ನಾವು ಕೂಡ ಸಂಡೇ ಆಗಿರೋದ್ರಿಂದ ಅವತ್ತು ಬೇರೆ ವರ್ಕು ಕೂಡ ಏನೂ ಇರಲಿಲ್ಲ. ಹೆಂಗೋ ನಮಗೆ ಒಂದು ದಿನ ಫ್ರೀಯಾಗಿ ಆರಾಮಾಗಿ ಒಂದು ಫಂಕ್ಷನ್ನ ಎಂಜಾಯ್ ಮಾಡೋ ಥರ ಟೈಮ್ ಸಿಕ್ತು ಅಂತಲೇ ಹೇಳ್ಬೋದು. ಎಲ್ಲರನ್ನೂ ಕಳಿಸ್ಕೊಡ್ತಿದ್ದಾರೆ ಕಾವ್ಯ ಈಗ ಅವರ ಫ್ಯಾಮಿಲಿ ಮೆಂಬರ್ಸ್ನ. ಹಾಗೆ ನಾವು ಕೂಡ ಅಲ್ಲಿಂದ ಹೊರಟ್ವಿ.
ತೀರಾ ಹಾಂ, ಬಾಯ್ ಬಾಯ್.
ಬರೋಣ, ಆದಷ್ಟು ಬೇಗ ಮದುವೆ ಊಟ ಹಾಕ್ಸಿ.
ಹಾಕ್ಸೋಣ ಹಾಕ್ಸೋಣ ಜನಕ್ಕೆ ಬೇಗ.
ಪ್ರೀ ವೆಡ್ಡಿಂಗ್ ಹೋಗೋಣ, ಪೋಸ್ಟ್ ವೆಡ್ಡಿಂಗ್ ಹೋಗೋಣ.
ಆಯ್ತು.
ಬರೋಣ, ಬಾಯ್ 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 ಅಪ್ಪು. ಮಾಡೋ ಬಾಯ್, ಹೊಂಟೆ ನಾನು.
ಬಾಯ್ ಬಾಯ್.
ನಮ್ಮ ನ್ಯೂಲಿ ಎಂಗೇಜ್ಡ್ ಕಪಲ್ಗೆ ಎಲ್ಲರೂ ವಿಶ್ ಮಾಡಿದ್ದೀರಾ ನೀವು ಕೂಡ ಅಂತ ಅಂದ್ಕೊತೀನಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇವತ್ತಿನ ಕೆಲವೊಂದಷ್ಟು ಫೋಟೋಸ್ನ ನಾನು ಇವಾಗ ಶೇರ್ ಮಾಡ್ತಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ.